ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸುವಂಥ ಒಂದು ಬೆಸ್ಟ್ ಅಮೇಝಿಂಗ್ ಟಿಪ್ ಏನು ಅಂತ ಹೇಳ್ಕೊಡ್ತಿದ್ದೀನಿ. ಬೇಸಿಗೆ ಬಂತು, ಬಟ್ಟೆಗಳು ಎಷ್ಟೇ ಚೆನ್ನಾಗಿ ಒಗೆದು ಹಾಕಿದ್ರೂ ಚೆನ್ನಾಗಿ ಒಣಗ್ತವೆ, ಟೆನ್ಷನ್ ಇಲ್ಲಪ್ಪ ಅಂತ ಅನ್ಕೋಬೋದು. ಆದರೆ ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ ಬಟ್ಟೆಗಳು ತುಂಬ ಹೊಲಸಾಗಿರುತ್ತೆ, ತಿಕ್ಕಿ ತಿಕ್ಕಿ ಉಜ್ಜಿ ತೊಳೆಯೋಕ್ಕೆ ನಮಗೆ ಟೈಮ್ ಇರೋದಿಲ್ಲ, ಎಷ್ಟೋ ಕೆಲಸಗಳಿರುತ್ತೆ. ನಾವು ಅನ್ಕೊತಿರ್ಬೋದು ಗೃಹಿಣಿಗಳು ಮನೇಲಿ ಆರಾಮಾಗಿರ್ತಾರೆ ಅಂತೇಳಿ, ಆದರೆ ಸುಳ್ಳು, ನೂರಕ್ಕೆ ನೂರು ಪರ್ಸೆಂಟ್ ಸುಳ್ಳು. ಯಾಕಂತಂದರೆ ನಾವು ನೈಂಟಿ ಪರ್ಸೆಂಟ್ ಕೆಲಸಗಳೇ ಜಾಸ್ತಿ ಇರುತ್ತೆ, ಅದರಲ್ಲಿ ಹತ್ತು ಪರ್ಸೆಂಟ್ ನಮಗೆ ರೆಸ್ಟ್ ಸಿಕ್ಕರೆ ಅದೇ ಹೆಚ್ಚಾಗಿರುತ್ತೆ. ಮಧ್ಯಮ ವರ್ಗದಲ್ಲಿರುವಂಥ ಪ್ರತಿಯೊಬ್ಬರ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ, ಯಾವುದೇ ಕೆಲಸ ಆಗಲಿ ನಾವು ಈಸಿಯಾಗಿ ಮಾಡ್ತೀವಿ. ಆದರೆ ಒಂದೊಂದು ಟೈಮ್ ನಮಗೆ ಬೇಜಾರಾದಾಗ, ಸುಸ್ತಾದಾಗ ಬಟ್ಟೆಗಳು ಎಷ್ಟು ಹೊಲಸಾಗಿರುತ್ತೆ, ಅದರ ತಿಕ್ಕೋಕ್ಕೆ ಟೈಮ್ ಇರೋದಿಲ್ಲ. ಅಂಥ ಸಮಯದಲ್ಲಿ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿದರೆ ಸಾಕು, ಕೈಯಿಂದ ಉಜ್ಜೋದು ಬೇಡ, ತಿಕ್ಕೋದು ಬೇಡ, ತೊಳೆಯೋದು ಬೇಡ, ಅಷ್ಟು ಈಸಿಯಾಗಿ ಕ್ಲೀನ್ ಆಗಿಬಿಡುತ್ತೆ. ಫಸ್ಟ್ ನಾನಿಲ್ಲಿ ಒಂದು ಡಿಟರ್ಜೆಂಟ್ ಪೌಡರ್ನ ತೊಗೊತಾ ಇದ್ದೀನಿ. ಒಂದು ಬಕೆಟ್ನಲ್ಲಿ ಡಿಟರ್ಜೆಂಟ್ ಪೌಡರ್ನ ತೊಗೊಳ್ಳಿ, ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ತೊಗೊಳ್ಳಿ. ಅದಾದಮೇಲೆ ಇದಕ್ಕೆ ಉಪ್ಪನ್ನು ಹಾಕೋಬೇಕಾಗುತ್ತೆ. ಉಪ್ಪು ತುಂಬ ಅಂದರೆ ತುಂಬ ಕಲೆ ಆಗಿರುವಂತಹ, ಎಷ್ಟು ಹೊಲಸಿರುತ್ತೆ ಅದನ್ನು ತೆಗೆಯೋದಕ್ಕೆ ಉಪ್ಪು ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಇದಕ್ಕೆ ಇನೋ ಪೌಡರ್ನ ಹಾಕೋಬೇಕಾಗುತ್ತೆ. ಈ ಮೂರು ಇಂಗ್ರೀಡಿಯೆಂಟ್ಸ್ ಹಾಕೊಂಡ್ಬಿಟ್ರೆ ಸಾಕು, ಬೇರೆ ಏನು ಬೇಕಾಗೋದಿಲ್ಲ. ಉಪ್ಪು ಮತ್ತು ಡಿಟರ್ಜೆಂಟ್ ಪೌಡರ್ ಹಾಗೆ ಇನೋ ಪೌಡರ್, ಇವು ಮೂರನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಎರಡರಿಂದ ಮೂರು ತಾಸು ನೆನೆ ಹಾಕಿಟ್ಕೊಂಬಿಡಿ. ಈ ಮನೆಯಲ್ಲಿ ಯೂಸ್ ಮಾಡುವಂತಹ ಸಣ್ಣ ಮಕ್ಕಳ ಬಟ್ಟೆ ಆಗಿರ್ಬೋದು, ಅಥವಾ ಡ್ಯೂಟಿಗೆ ಹೋಗುವಂಥ ಕಾಲರ್ಗಳೇ ಇರ್ತವಲ್ವ, ಡ್ಯೂಟಿಗೆ ಹೋಗಿ ಬರುವಂಥ ಗಂಡು ಮಕ್ಕಳದ್ದು ಕಾಲರ್ ಬಟ್ಟೆಗಳಾಗಿರುತ್ತೆ, ಅವಂತೂ ಕೇಳಕ್ಕೆ ಹೋಗ್ಬೇಡಿ, ಅಷ್ಟು ಹೊಲಸಾಗಿರುತ್ತೆ. ಎಲ್ಲವೂ ಕೂಡ ಅಷ್ಟೇ ಎರಡರಿಂದ ಮೂರು ತಾಸು ನೆನೆ ಹಾಕಿಟ್ಕೊಂಡ್ಬಿಟ್ರೆ ಸಾಕು. ಜಸ್ಟ್ ಕೈಯಿಂದ ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ರಬ್ ಮಾಡ್ಕೊಂಬಿಟ್ರೆ ಮುಗೀತು, ಎಲ್ಲವೂ ಕ್ಲೀನ್ ಆಗಿಬಿಡುತ್ತೆ. ಯಾವುದೇ ವಾಷಿಂಗ್ ಮಿಷಿನ್ ಬೇಡ, ಏನೂ ಬೇಡ, ಜಸ್ಟ್ ಎರಡು ತಾಸು ನೆನೆ ಹಾಕಿಟ್ಕೊಂಡ್ಬಿಟ್ಟು ಈ ರೀತಿ ಜಸ್ಟ್ ಕೈಯಿಂದ ರಬ್ ಮಾಡ್ಕೊಂಬಿಟ್ರೆ ಮುಗೀತು, ಎಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಬಟ್ಟೆಗಳು ಪಳಪಳ ಅಂತ ಹೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್. ನಾನು ನಿಮಗೆ ಮೊದಲೇ ಹೇಳಿದಾಗೆ ಬೇಸಿಗೆಗಾಲ ಇದೆ, ಬಟ್ಟೆ ಚೆನ್ನಾಗಿ ಒಣಗ್ತವೆ, ಆದರೆ ನಮಗೆ ಟೈಮೇ ಇಲ್ಲ. ಈ ರೀತಿ ಟೈಮ್ ಇಲ್ಲ ಅನ್ನೋರು ಅಥವಾ ಟೈಮ್ನ ಶೆಡ್ಯೂಲ್ ಮಾಡಿಕೊಂಡು ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅನ್ನೋರು ಜಸ್ಟ್ ಒಂದು ಸಿಂಪಲ್ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಮನೆಯಲ್ಲಿ ಹುಟ್ಟಿರುವ ಮಕ್ಕಳು ಇರ್ತಾರೆ, ಅಥವಾ ಸ್ವಲ್ಪ ಏಜ್ ಆದವರು ಅಲ್ಲೇ ಯೂರಿನ್ ಪಾಸ್ ಮಾಡ್ತಿರ್ತಾರೆ, ಅಥವಾ ಏನೋ ಒಂದು ಕಿರಿಕಿರಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಬೆಡ್ಡಿಗೆ. ಪ್ರತಿ ದಿನ ಪ್ರತಿ ನಿತ್ಯನೂ ನೀವು ಹಾಸಿಗೆ ತೆಗೆದ್ಬಿಟ್ಟು ಒಗಿತೀನಿ ಅಂದರೆ ಸುಳ್ಳದು. ಅದ್ರ ಬದಲು ಈ ರೀತಿ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಈಗ ಯಾರು ಗೆಸ್ಟ್ ಬರ್ತಾ ಇದ್ದಾರೆ, ಅರ್ಜೆಂಟ್ ಇದೆ, ಆದರೆ ಇದನ್ನು ನಮಗೆ ತೊಳೆಯೋಕ್ಕಾಗೋದಿಲ್ಲ ಅನ್ನೋರು ಕೂಡ ಈ ಸಿಂಪಲ್ ಟಿಪ್ನ ಫಾಲೋ ಮಾಡ್ಬೋದು. ಇದಕ್ಕೆ ನಾನಿಲ್ಲಿ ಒಂದು ಜಗ್ಗು ನೀರು ತೊಗೊಂಡಿದ್ದೀನಿ. ಒಂದು ಜಗ್ಗು ನೀರಿಗೆ ಕಂಫರ್ಟ್ನ ತೊಗೊತಾ ಇದ್ದೀನಿ. ಕಂಫರ್ಟ್ ಮತ್ತು ನಾನಿಲ್ಲಿ ಶಾಂಪೂನ ತೊಗೊಂಡಿದ್ದೀನಿ. ಸೊ ಕಂಫರ್ಟ್ ಮತ್ತು ಶಾಂಪು ಇವೆರಡನ್ನೂ ಹಾಕಿಬಿಟ್ಟು ಎಲ್ಲಿ ಸಣ್ಣ ಮಕ್ಕಳು ಯೂರಿನ್ ಅದು ಮಾಡಿರ್ತಾರಲ್ವ, ಸೊ ಅಲ್ಲಿ ಸ್ವಲ್ಪ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಹುಟ್ಟಿರೋ ಕಿ ಕೂಸ್ಕಿನ ಜಾಸ್ತಿ ಒಂದು ಎಂಟರಿಂದ ಒಂದು ವರ್ಷದ ಮಕ್ಕಳೇನಿರ್ತಾವಲ್ಲ, ಎಂಟು ತಿಂಗಳದಿಂದ ಒಂದು ವರ್ಷ ಮಕ್ಕಳು, ಅವು ಸ್ವಲ್ಪ ಮೇಲ್ಗಡೆ ಫುಡ್ ತಿಂತಾ ಇರ್ತವೆ, ಹಾಗಾಗಿ ಸ್ಮೆಲ್ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ನಾನು ನಿಮಗೆ ತೋರಿಸ್ಕೊಟ್ಟಿರೋ ಹಾಗೆ ಒಂದು ಗ್ಲಾಸ್ನ ತೊಗೊಂಡು ಅದಕ್ಕೆ ಒಂದು ಕಾಟನ್ ಬಟ್ಟೆನ ಹಾಕ್ಕೊಳ್ಳಿ, ಒಂದು ರಬ್ಬರ್ ಬ್ಯಾಂಡ್ನ ಸಹಾಯದಿಂದ ಟೈಟ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ರೀತಿ ಡಿಪ್ ಮಾಡಿಕೊಂಡು ಎಲ್ಲಿ ಯೂರಿನ್ ಮಾಡಿರ್ತಾರೆ.
ಅಲ್ಲಿ ಒಂದು ಸತಿ ಇದನ್ನು ನೀಟಾಗಿ ಸ್ವಲ್ಪ ನೀಟಾಗಿ ಒಂದು ಸತಿ ರಬ್ ಮಾಡ್ಕೊಂಬಿಟ್ರೆ ಮುಗೀತು, ಒಗೆಯೋದೇ ಬೇಡ. ನಿಮಗೆ ಟೈಮ್ ತುಂಬ ಅಂದರೆ ತುಂಬ ಸೇವ್ ಆಗುತ್ತೆ, ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿ ನೋಡಿ, ಮನೆಯಲ್ಲಿ ಪರಿಮಳ ಚೆನ್ನಾಗಿರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಯಾವ್ದಾರು ಫಂಕ್ಷನ್ಗೆ ಹೋಗಿ ಬಂದುಬಿಟ್ಟಿರ್ತೀವಪ್ಪ, ಅದರಲ್ಲೂ ಈ ಬೇಸಿಗೆಗಾಲದಲ್ಲಿ ಮಧ್ಯಾಹ್ನ ಹೊತ್ತು ಯಾವ್ದಾರು ಮದುವೆ ಫಂಕ್ಷನ್ಗೆ ಹೋಗಿ ಬಂದುಬಿಟ್ರೆ ಮುಗೀತು. ಆ ಸೈಡಿಗೆಲ್ಲ ತುಂಬ ಅಂದರೆ ತುಂಬ ಬ್ಯಾಡ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಬ್ಲೌಸ್ನಲ್ಲೆಲ್ಲ ಬ್ಯಾಡ್ ಸ್ಮೆಲ್ ಬರುತ್ತೆ. ಆದರೆ ಒಳ್ಳೆ ಎಕ್ಸ್ಪೆನ್ಸಿವ್ ಸ್ಯಾರಿಗಳಿರ್ತವೆ, ಇದನ್ನು ಯಾವಾಗಲೂ ಒಗೆಯೋಕ್ಕಾಗೋದಿಲ್ಲ. ಆದರೆ ಈ ರೀತಿ ನೀವು ಸ್ಮೆಲ್ ಬರಲಾರ್ದೆ ಇರೋದಕ್ಕೆ ಒಂದು ಬೆಸ್ಟ್ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಬ್ಲೌಸ್ನಲ್ಲೆಲ್ಲ ಸೈಡಿಗೆ ಸ್ಮೆಲ್ ಬರ್ತಾಯಿದ್ರೆ ಪೌಡ್ರನ್ನ ತೊಗೊಳ್ಳಿ, ಒಂದು ಪೇಪರಿಗೆ ಹಾಕಿಬಿಟ್ಟು ಚೆನ್ನಾಗಿ ಸವರ್ಕೊಳ್ಳಿ. ಎರಡು ಅರ್ಧ ಭಾಗ ಮಾಡ್ಕೊಂಬಿಡಿ, ಎರಡು ಪೇಪರ್ನ ಅರ್ಧ ಭಾಗ ಮಾಡ್ಕೊಂಬಿಟ್ಟು ಸೈಡ್ ತೋಳಲ್ಲಿ ಇದನ್ನು ಹಾಕಬೇಕಾಗುತ್ತೆ. ಈ ಪೌಡರ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಅರ್ಧ ಸವರ್ ಸವರ್ಕೊಂಡು ಸೈಡ್ ಭಾಗದಲ್ಲಿ ಈ ಪೇಪರ್ನ ಇಟ್ಕೊಂಬಿಡಿ. ಸ್ವೆಟ್ ಆಗೋದಿಲ್ಲ, ಹಾಗೆ ಎಷ್ಟೇ ದಿನ ಇಟ್ಟರೂ ಸ್ಮೆಲ್ ಬರೋದಿಲ್ಲ. ಇದನ್ನು ನೀವು ನಿಮ್ಮ ಮತ್ತೆ ವಾಪಸ್ ಬೀರುದಲ್ಲಿ ಹಾಗೆ ಇಟ್ಕೋಬೋದು. ಸ್ವಲ್ಪ ಆರಿಸ್ಕೊಂಡ್ಬಿಟ್ಟು ಈ ರೀತಿ ಹಾಕ್ಕೊಂಡ್ರೆ ಸಾಕು, ನಿಮ್ಮ ಬ್ಲೌಸಿಗೆ ನೀರು ನೀರಾಗಿರುವಂಥದ್ದು ಅಥವಾ ಸ್ವೆಟ್ ಆಗೋ ರೀತಿ ಏನೂ ಆಗೋದಿಲ್ಲ, ಮತ್ತೆ ಹೊಸದರಂತೆ ಆಗುತ್ತೆ. ಯಾವುದೇ ಸ್ಮೆಲ್ ಇರೋದಿಲ್ಲ, ಏನೂ ಇರೋದಿಲ್ಲ. ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಬ್ಲೌಸ್ ಅಷ್ಟೇ ಸ್ಮೆಲ್ ಅಲ್ಲ, ಸ್ಯಾರಿ ಕೂಡ ಸ್ಮೆಲ್ ಬರುತ್ತೆ. ಅದರಲ್ಲಿ ಹೆಚ್ಚು ದಿನ ಇಡುವಂಥ ಸ್ಯಾರಿಗಳಿದ್ದರೆ ಸ್ಮೆಲ್ ಜಾಸ್ತಿ ಬರುತ್ತೆ. ಹಾಗಾಗಿ ಈ ರೀತಿ ನೀವು ಅದಕ್ಕೂ ಕೂಡ ಪೌಡ್ರ್ ಹಾಕ್ಕೊಂಬಿಡಿ. ಪೌಡ್ರ್ ಹಾಕ್ಕೊಂಡ್ಬಿಟ್ಟು ಇದನ್ನು ನಿಮ್ಮ ಕೈಯಿಂದನೇ ಒರೆಸ್ಕೊಳ್ಳಿ, ಅಥವಾ ನಿಮಗೆ ಕೈಯಿಂದ ಒರೆಸೋದು ಬೇಡ, ಮತ್ತು ಎಲ್ಲ ಕಲೆಗಳು ಕೂಡುತ್ತೆ ಸ್ಯಾರಿಗೆ ಅನ್ನೋದಿದ್ರೆ ಪೇಪರ್ನಲ್ಲಿ ಹಾಕ್ಕೊಳ್ಳಿ. ನಾನು ನಿಮಗೆ ತೋರಿಸಿದ್ನಲ್ಲ ಬ್ಲೌಸಿಗೆ ಹೇಗೆ ತೋರಿಸಿದೆ ಅದೇ ರೀತಿ ಒಂದು ಪೇಪರ್ ತಗೊಳ್ಳಿ. ಆ ಪೇಪರ್ ಮೇಲೆ ಹಾಕ್ಕೊಂಡು ಕೂಡ ನೀವು ಅದನ್ನು ಹಾಗೆ ಇಟ್ಕೋಬೋದು. ಅಥವಾ ನಾನು ಇಲ್ಲಿ ಸವರ್ಕೊತಾ ಇದ್ದೀನಲ್ಲ, ಈ ರೀತಿ ನೀವು ಕೂಡ ನೀಟಾಗಿ ಮಾಡ್ಕೊಂಡ್ರೆ ಸಾಕು. ಈ ರೀತಿ ಮಾಡ್ಕೊಂಡು ನೋಡಿ, ನಿಮ್ಮ ಯಾವುದೇ ರೇಷ್ಮೆ ಸೀರೆಗಳು ಹಾಳಾಗೋದಿಲ್ಲ. ಹಾಗೆ ಇದನ್ನು ನೀರಿಗೆ ಹಾಕೋ ತಪ್ಪುತ್ತದೆ, ನೀರಿಗೆ ಹಾಕೋದು ಕೂಡ ತಪ್ಪುತ್ತದೆ. ಹಾಗೆ ನೋಡಿ, ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾನು ಒಂದು ಸ್ಯಾರಿನ ತೊಗೊಂಡಿದ್ದೀನಿ. ಎಲ್ಲಿಗಾದರೂ ಫಂಕ್ಷನ್ಗೆ ಹೋದಾಗ ಒಂದು ದೊಡ್ಡ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಸ್ಯಾರಿ ಮ್ಯಾಲಾಗ್ಬಿಡುತ್ತೆ, ಲಂಗ ಕೆಳಗಿಳಿದ್ಬಿಡುತ್ತೆ. ಅದರಲ್ಲಿ ಕೂಡ ಎಲ್ಲರಿಗೂ ಗೊತ್ತಿದೆ, ಹೆಣ್ಮಕ್ಳಿಗೆ ಎಷ್ಟೆಲ್ಲ ಕಷ್ಟ ಇದೆ ಅನ್ನೋದು ಎಲ್ಲರಿಗೂ ಗೊತ್ತು. ಒಂದು ಸ್ಯಾರಿ ಉಡ್ಬೇಕಂದ್ರೆ minimum half an hour to one hour ಬೇಕು. ಎಲ್ಲೋ ಒಂದು ಕಡೆ ನಾವು ಏನೋ ಒಂದು ಮಾಡ್ತಾ ಇರ್ತೀವಿ, ಅಂಥದ್ರಲ್ಲಿ ಫಂಕ್ಷನ್ಸ್ನಲ್ಲೆಲ್ಲ ಅಡ್ಡಾಡ್ತಿರ್ಬೇಕಾದ್ರೆ ಈ ರೀತಿ ಏನಾದರೂ ಸ್ಯಾರಿ ಮತ್ತು ಲಂಗ ಎರಡು ಚೇಂಜ್ ಚೇಂಜ್ ಪೇಟಿಕೋಟ್ ಅಂತಲೇ ಹೇಳ್ತೀವಿ, ಅದಕ್ಕೆ ಲಂಗ ಅಂತಲೂ ಕರೀತಾರೆ, ಪೇಟಿಕೋಟ್ ಅಂತಲೂ ಕರೀತಾರೆ. ಸೊ ಈ ರೀತಿ ಚೇಂಜ್ ಆಗಿ ಡಿಫ್ರೆನ್ಸ್ ಕಂಡುಬಿಟ್ರೆ ಒಂಥರ ಅನಿಸುತ್ತೆ. ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಸ್ಯಾರಿಯ ಕೆಳಗಡೆ ಭಾಗಕ್ಕೆ ಏನು ಫಾಲ್ ಏನು ಹಚ್ಚುತ್ತೀವಲ್ವ, ಸೊ ಆ ಜಾಗಕ್ಕೆ ನೀವು ಲಂಗಕ್ಕೆ ಒಂದು ಲಂಗ ಮತ್ತು ಸ್ಯಾರಿಯ ಕೆಳಗಡೆಗೆ ಒಂದು ಪಿನ್ನನ್ನು ಹಾಕಿಬಿಡಿ ಸಾಕು. ಈ ರೀತಿ ಪಿನ್ ಹಾಕೋದ್ರಿಂದ ಜಗ್ಗೋದಿಲ್ಲ, ಕೆಳಗಿಳಿಯೋದಿಲ್ಲ. ಸೊ ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ಲಾಸ್ಟ್ ಟಿಪ್ ಏನಪ್ಪ ಅಂತಂದರೆ, ಸ್ಯಾರಿನ ಫೋಲ್ಡ್ ಮಾಡಿ ಇಡ್ತಿರ್ತೀವಿ, ಅದರಲ್ಲಿ ಒಂದೊಂದು ಟೈಮ್ ಈ ಸ್ಯಾರಿಗಳು ಜಗ್ಗಿ ದಿನ ಯೂಸ್ ಮಾಡೋದೇ ಇಲ್ಲ, ಅಥವಾ ಯಾವ್ದಾದ್ರು ಫಂಕ್ಷನ್ಗೆ ಹೋಗಬೇಕು ಅನ್ನೋ ಹಾಗಿದ್ರೆ ಫಸ್ಟ್ ನಾವು ಏನು ಮಾಡ್ಕೋಬೇಕಪ್ಪ ಅಂತಂದರೆ, ನಾವು ನೈಟು ಅಥವಾ ಒಂದು ಎರಡು ದಿನ ಮುಂಚೆನೇ ಸ್ಯಾರಿಗೆ ಬೇಕಾಗಿರುವಂಥ ಎಲ್ಲ ಮ್ಯಾಚಿಂಗ್ನ ಹಾಕಿ ಇಟ್ಕೋಬೇಕಾಗುತ್ತೆ. ಸೊ ಟೈಮ್ನ ತುಂಬ ಸೇವ್ ಮಾಡ್ಕೋತೀವಿ. ಈ ಟಿಪ್ ಇಷ್ಟ ಆದರೆ.